ಕೀರ್ತನೆ 21, ವಿಜಯೋತ್ಸವ ಗೀತೆ. ಅರಸಗೆ ಹರ್ಷವಾಯಿತು ಪ್ರಭು, ನೀ ತೋರಿದ ಪರಾಕ್ರಮಕ್ಕಾಗಿ, ಪರಮಾನಂದಗೊಂಡವನು ನೀನಿತ್ತ ವಿಜಯೋತ್ಸವಕ್ಕಾಗಿ. ಆತನ ಮನದಾಸೆಯನ್ನು ನೀ ಪೂರೈಸಿದೆ, ಆತನಾದರ ಬಯಕೆಯನ್ನು ಅನುಗ್ರಹಿಸಿದೆ. ನೀನಾತನನ್ನು ಸ್ವಾಗತಿಸಿದೆ ಶುಭಾಶಯದೊಂದಿಗೆ, ಚಿನ್ನದ ಕಿರೀಟವನ್ನು ಮುಡಿಸಿದೆ ಆತನ ಶಿರಸ್ಸಿಗೆ. ಕೋರಿದನಾತನು ಜೀವಮಾನ ಕಾಲವನ್ನು ನೀನಿತ್ತ ಯುಗಯುಗಾಂತರದಾಯುಷ್ಯವನ್ನು. ನಿನ್ನ ನೆರವಿಂದೇರಿತು ಆತನ ಘನತೆ, ಶೋಭೆ ಪ್ರಭಾವಗಳ ನೀನವನಿಗಿತ್ತೆ. ಅಮರ ಭಾಗ್ಯಗಳನ್ನು ನೀನನುಗ್ರಹಿಸಿದೆ, ಶ್ರೀಸನ್ನಿಧಿಯಲ್ಲಾತನನ್ನು ತೋಷಗೊಳಿಸಿದೆ. ಅರಸನಿಗಿದೆ ಭರವಸೆ ಪ್ರಭುವಿನಲ್ಲಿ, ಅವನಚಲವನು ಪರಾತ್ಪರನ ಕೃಪೆಯಲ್ಲಿ. ಶತ್ರುಗಳೆಲ್ಲರೂ ಸಿಕ್ಕಿ ಹೋಗುವರು ನಿನ್ನ ಕೈಗೆ, ಹಗೆಗಳೆಲ್ಲ ಸಿಕ್ಕಿ ಬೀಳುವರು ನಿನ್ನ ಬಲಗೈಗೆ. ಅಗ್ನಿಕುಂಡವಾಗುವರು ನೀ ಪ್ರತ್ಯಕ್ಷನಾದಾಗ, ಕಬಳಿಸುವುದು ಕೋಪಾಗ್ನಿ, ಭಸ್ಮವಾಗುವರು ಪ್ರಭು ಬಂದಾಗ. ನಿರ್ಮೂಲ ಮಾಡುವೆ ನೀನವರ ಸಂತಾನವನ್ನು ಧರೆಯಿಂದ, ಕುಡಿಯಿಲ್ಲದಾಗಿಸುವೆ ಅವರನ್ನು ಮಾನವರ ಮಧ್ಯದಿಂದ. ತಂತ್ರೋಪಾಯಗಳ ಕಲ್ಪಿಸಿದರೂ ನಡೆಯದೆ, ಕೇಡನ್ನು ನಿನಗೆ ಬಗೆದರೂ ಅದು ಕೈಗೂಡದೆ, ಬಾಣ ಹೂಡಿ ಅವರ ಹಣೆಗೆ ನೀ ಬಿಡುವೆ, ಬೆನ್ನು ಮಾಡಿ ಅವರೋಡುವಂತೆ ಮಾಡುವೆ. ಹೇ ಪ್ರಭು, ಪರಾಕ್ರಮ ತೋರಿ ಪರಮಪದಗಳಿಸಿಕೋ, ಕೀರ್ತಿಸುತ್ತಾ ನಿನ್ನ ಸಾಮರ್ಥ್ಯವನ್ನು ಪೊಗಳುವೆನೆಂದು. ದೇವರ ವಾಕ್ಯವಿದು. ದೇವರಿಗೆ ಕೃತಜ್ಞತೆ ಸಲ್ಲಲಿ.